ಚಾರ್ಜ್ ಶೀಟ್ನಲ್ಲಿ ಇಬ್ಬರು ನಟಿಯರ ಹೆಸರು ಉಲ್ಲೇಖ ಆಗಿದೆ. ಯಾವ ಕಾರಣಕ್ಕೆ ಈ ಇಬ್ಬರು ನಟಿಯರ ಹೆಸರು ಚಾರ್ಜ್ ಶೀಟ್ನಲ್ಲಿ ಬಂತು ಅನ್ನೋ ಮಾಹಿತಿಯು ಕೂಡ ನಿಮ್ಮ ಮುಂದೆ. ಸ್ಯಾಂಡಲ್ವುಡ್ನ ಇಬ್ಬರು ನಟಿಯರ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. ನಟಿಯರಾದ ರಾಗಿಣಿ ದ್ವಿವೇದಿ ಮತ್ತು ಶುಭಾ ಪೂಂಜಾ ಹೆಸರಿದೆ. ಪ್ರದೋಷ್ ಸ್ವ ಇಚ್ಛಾ ಹೇಳಿಕೆಯಲ್ಲಿ ನಟಿಯರ ಹೆಸರು. ಯಾಕಂದ್ರೆ ಈ ಇಬ್ಬರಿಗೂ ಕೂಡ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜಸ್ ಅನ್ನ ಕಳಿಸಿದ್ನಂತೆ. ಹಲ್ಲೆಯ ಬಳಿಕ ಪ್ರದೋಷ್ಗೆ ಮೊಬೈಲ್ ನೀಡಿದ್ದ ದರ್ಶನ್ ಅದರಲ್ಲಿ ಮತ್ಯಾರ್ಯಾರಿಗೆ ಯಾವ ಯಾವ ರೀತಿ ಮೆಸೇಜ್ ಮಾಡಿದ್ದಾನೆ ನೋಡು ಅಂತ ಹೇಳಿದ್ರು. ರೇಣುಕಾಸ್ವಾಮಿ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದ್ದ ಪ್ರದೋಷ್ ಯಾರ್ಯಾರಿಗೆ ಮೆಸೇಜಸ್ ಅನ್ನ ಕಳಿಸಿದ್ದಾನೆ ಅನ್ನೋದನ್ನ ದರ್ಶನ್ಗೆ ಓದಿ ಕೂಡ ಹೇಳಿದ್ದ. ಮೆಸೇಜ್ ಕಳಿಸಿದ್ದಾನೆಂದು ಪ್ರದೋಷ್ ಸ್ವ ಇಚ್ಛಾ ಹೇಳಿಕೆಯನ್ನ ದಾಖಲಿಸಿದ್ರು. ಅದರಲ್ಲಿ ರಾಗಿಣಿ ಮತ್ತು ಶುಭಾ ಪೂಂಜಾ ಅವರಿಗೂ ಕೂಡ ರೇಣುಕಾ ಸ್ವಾಮಿ ಅಶ್ಲೀಲವಾಗಿ ಮೆಸೇಜಸ್ ಅನ್ನ ಮತ್ತು ಫೋಟೋಸ್ ಅನ್ನ ಕಳಿಸಿದ್ದ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಈ ಇಬ್ಬರು ನಟಿಯರ ಹೆಸರನ್ನ ಪ್ರದೋಷ್ ತನ್ನ ಸ್ವ ಇಚ್ಛಾ ಹೇಳಿಕೆಯ ಸಂದರ್ಭದಲ್ಲಿ ಉಲ್ಲೇಖವನ್ನ ಮಾಡಿರುವುದು ಗೊತ್ತಾಗಿದೆ. ಈಗಾಗಲೇ ಅನೇಕ ನಟಿಯರು ಕೂಡ, ಕಿರುತೆರೆ ಮತ್ತು ಹಿರಿತೆರೆ ನಟಿಯರು ಕೂಡ ಹೇಳ್ಕೊಂಡಿದ್ರು, ಇಂತಹ ಒಂದು ಐಡಿಯಿಂದ ನಮಗೂ ಕೂಡ, ಗೌತಮ್ ಎಸ್ ಎಂಬ ಐಡಿಯಿಂದ ನಮಗೂ ಕೂಡ ಕೆಟ್ಟದಾಗಿ ಮೆಸೇಜಸ್ ಬಂದಿದೆ, ಫೋಟೋಸ್ ಬಂದಿದೆ ಅಂತ ಹೇಳಿ. ಇದೀಗ ಈ ಇಬ್ರು ನಟಿಯರ ಹೆಸರನ್ನ ಕೂಡ ಉಲ್ಲೇಖ ಮಾಡಲಾಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ನೇರ ಸಂಪರ್ಕದಲ್ಲಿ. ಶಿವಪ್ರಸಾದ್, ರೇಣುಕಾ ಸ್ವಾಮಿಯ ಮೊಬೈಲ್ ನನ್ನ ಶೆಡ್ನಲ್ಲೇ ಚೆಕ್ ಮಾಡಿದಾಗ ದರ್ಶನ್ ಖುದ್ದು ಪ್ರದೋಷ್ಗೆ ಓದು ಅಂತ ಹೇಳಿದಾಗ ಪವನ್ ಕೂಡ ಒಂದಷ್ಟು ಮೆಸೇಜಸ್ ಅನ್ನ ಓದ್ತಾನೆ, ಹಾಗೇನೆ ಪ್ರದೋಷ್ ಕೂಡ ಓದ್ತಾನೆ. ಆ ಸಂದರ್ಭದಲ್ಲಿ ಸ್ಯಾಂಡಲ್ವುಡ್ನ ಟಾಪ್ ನಟಿಯರಾಗಿರುವಂತಹ ರಾಗಿಣಿ ಮತ್ತು ಶುಭಾ ಪೂಂಜಾ ಅವರಿಗೂ ಕೂಡ ರೇಣುಕಾ ಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಕಳಿಸಿದ್ದ ಅನ್ನೋದು. ಅದರ ಹೊರತಾಗಿ ಮತ್ತೆ ಯಾವೆಲ್ಲ ಬೆಳವಣಿಗೆಗಳು ಆಗಿದೆ, ಚಾರ್ಜ್ ಶೀಟ್ ನಲ್ಲಿ ಇವರಿಬ್ಬರ ಹೆಸರು ಕೂಡ ಉಲ್ಲೇಖ ಆಗಿದೆ.
ಮೊದಷ್ಟು ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂಗೆ ನ್ಯಾಯಾಲಯಕ್ಕೆ ಆರೋಪಿ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಸಲ್ಲಿಸಿರ್ತಕ್ಕಂಥ ಚಾರ್ಜ್ ಶೀಟ್ನಲ್ಲಿ ಪ್ರಮುಖವಾಗಿ ಸ್ಯಾಂಡಲ್ವುಡ್ನ ಇಬ್ಬರು ನಟಿಯರ ಹೆಸರು ಕೂಡ ಉಲ್ಲೇಖ ಆಗಿರ್ತಕ್ಕಂಥದ್ದು. ಮೊದಲನೇದಾಗಿ ರಾಗಿಣಿ ದ್ವಿವೇದಿ ಹಾಗೂ ಶುಭಾ ಪೂಂಜಾ ಹೆಸರು ಕೂಡ ಉಲ್ಲೇಖ ಆಗಿರ್ತಕ್ಕಂಥದ್ದು. ಯಾವ ಒಂದು ಪ್ರಕರಣದ ಹಿನ್ನೆಲೆಯಲ್ಲಿ ಇವರ ಹೆಸರುಗಳು ಉಲ್ಲೇಖ ಆಗಿದೆ ಅನ್ನೋದನ್ನ ಗಮನಿಸೋದೇ ಅಂತಂದ್ರೆ, ಪ್ರದೋಷ್ ಆರೋಪಿ ಏನಿದ್ದಾನೆ ಈತ ಆ ಈತನ ನೀಡಿರ್ತಕ್ಕಂಥ ಸ್ವಇಚ್ಛಾ ಹೇಳಿಕೆಯಲ್ಲಿ ಇಬ್ಬರ ಹೆಸರು ಕೂಡ ಪ್ರಸ್ತಾಪ ಆಗಿರ್ತಕ್ಕಂಥದ್ದು. ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಪಟ್ಟಣಗೆರೆ ಶೆಡ್ಗೆ ಕರೆತಂದಿರ್ತಾರೆ. ಆರ್ ಆರ್ ನಗರದಲ್ಲಿರ್ತಕ್ಕಂಥ ಪಟ್ಟಣಗೆರೆಯ ಶೆಡ್ನಲ್ಲಿ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ನಡೆಸ್ತಿದ್ರೆ, ಇದೇ ಸಂದರ್ಭದಲ್ಲಿ ದರ್ಶನ್ ಆತನ ಬಳಿ ಇರ್ತಕ್ಕಂಥ ಮೊಬೈಲನ್ನು ಕಸ್ಕೊಂಡು ಮೊಬೈಲನ್ನು ಚೆಕ್ ಮಾಡಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಪವನ್ ಕೂಡ ಒಂದಷ್ಟು ಮೆಸೇಜ್ಗಳನ್ನು ಓದಿರ್ತಾನೆ. ತದನಂತರದ ಅದಾದ ನಂತರದಲ್ಲಿ ಈ ಸ್ವಇಚ್ಛಾ ಹೇಳಿಕೆ ನೀಡಿರ್ತಕ್ಕಂಥ ಪ್ರದೂಷ್ ಏನಿದ್ದಾನೆ ಆತನು ಕೂಡ ಮೊಬೈಲ್ನ ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಶುಭಾ ಪೂಂಜಾ ಮತ್ತು ರಾಗಿಣಿ ದ್ವಿವೇದಿಗೂ ಕೂಡ ಆ ಅಸಭ್ಯವಾಗಿ ಆತನ ಒಂದು ಪ್ರೈವೇಟ್ ಪಾರ್ಟ್ನ ಫೋಟೋವನ್ನು ಕಳಿಸಿರ್ತಕ್ಕಂಥದ್ದು ಕೂಡ ಇದ್ರ ಬಗ್ಗೆ ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು. ಆ ರೇಣುಕಾಸ್ವಾಮಿ ಕೇವಲ Pavithra Gowda ಗೆ ಮಾತ್ರ ಅಲ್ಲ, ಸ್ಯಾಂಡಲ್ವುಡ್ನ ಇತರ ನಟಿಯರಿಗೂ ಕೂಡ ಮೆಸೇಜ್ ಅನ್ನ ಮಾಡಿದ, ಅಶ್ಲೀಲವಾಗಿ ಮೆಸೇಜ್ಗಳನ್ನ ಮಾಡ್ತಿದ್ದ, ಅಶ್ಲೀಲ ಫೋಟೋಗಳನ್ನು ಕೂಡ ಶೇರ್ ಮಾಡ್ತಿದ್ದ ಅನ್ನೋದಕ್ಕೆ ಇದೊಂದು ನೈಜ ಉದಾಹರಣೆ ಆಗಿರ್ತಕ್ಕಂಥದ್ದು. ಈ ರೀತಿಯ ಮೆಸೇಜ್ಗಳನ್ನು ನೋಡಿ ಮತ್ತಷ್ಟು ದರ್ಶನ್ ಬಳಿಯಲ್ಲಿ ಹೇಳಿರ್ತಾನೆ ಪ್ರದೋಷ್, ಈ ರೀತಿಯಾಗಿ ಶುಭಾ ಪೂಂಜಾ ಮತ್ತು ರಾಗಿಣಿ ದ್ವಿವೇದಿಗೂ ಕೂಡ ಪ್ರೈವೇಟ್ ಪಾರ್ಟ್ನ ಫೋಟೋಗಳನ್ನ ಕಳಿಸಿದ್ದಾನೆ, ಶೇರ್ ಮಾಡಿದ್ದಾನೆ ಅಂತೇಳಿ. ಈ ಹಿನ್ನೆಲೆಯಲ್ಲಿ ಈ ವಿಚಾರವನ್ನು ತಿಳಿದುಕೊಂಡಂತಹ ದರ್ಶನ್ ಹಾಗೂ ಇತರೆ ಆರೋಪಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಆತನ ಮೇಲೆ ಅಮಾನವೀಯವಾಗಿ ಆ ಮಾರಣಾಂತಿಕ ಹಲ್ಲೆಗಳನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚಾರ್ಜ್ ಶೀಟ್ನಲ್ಲಿ ಸ್ಪಷ್ಟವಾಗಿ ಪ್ರದೋಷ್ ಸ್ವಇಚ್ಛಾ ಹೇಳಿಕೆಯಲ್ಲಿ ನಮೂದನ್ನು ಮಾಡಿದ್ದಾನೆ. ಸ್ಯಾಂಡಲ್ವುಡ್ನ ನಟಿಯರಾಗಿರ್ತಕ್ಕಂಥ ರಾಗಿಣಿ ದ್ವಿವೇದಿ ಹಾಗೂ ಶುಭಾ ಪೂಂಜಾ ಇಬ್ಬರಿಗೂ ಕೂಡ ರೇಣುಕಾಸ್ವಾಮಿ ಪ್ರೈವೇಟ್ ಪಾರ್ಟ್ನ ಶೇರ್ ಮಾಡಿದ್ದಾನೆ ಅಂತೇಳಿ ಈಗಾಗಲೇ ಮಾಹಿತಿಯನ್ನು ಕೂಡ ನೀಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ಸ್ವಇಚ್ಛಾ ಹೇಳಿಕೆಯಲ್ಲೂ ಕೂಡ ದಾಖಲು ಮಾಡಿರ್ತಕ್ಕಂಥದ್ದು. ಮಧುಶ್ರೀ, ಈ ಹಿಂದೆ ಕೂಡ ಟಿವಿ ನೈನ್ ವಿಸ್ತೃತವಾಗಿ ವರದಿಯನ್ನು ಮಾಡಿದಂಥ ಸಂದರ್ಭದಲ್ಲೂ ಕೂಡ ಹೇಳಿತ್ತು, ರೇಣುಕಾಸ್ವಾಮಿ ಇತರೆ ಸ್ಯಾಂಡಲ್ವುಡ್ನ ನಟಿಯರಿಗೂ ಕೂಡ ಈ ರೀತಿಯಾಗಿ ಅಶ್ಲೀಲ ಮೆಸೇಜ್ಗಳನ್ನು ಮಾಡಿದ್ದಾನೆ. ಅಂದ್ರೆ ಗೌತಮ್ ಎನ್ನುವಂತಹ ಫೇಕ್ ನ ಹೆಸರಿನಲ್ಲಿ ಈತ ಇನ್ಸ್ಟಾಗ್ರಾಮ್ ಐಡಿಯನ್ನು ಕೂಡ ಹೊಂದಿದ್ದ. ಒಮ್ಮೆ ಯಾರಾದರೂ ಬ್ಲಾಕ್ ಅನ್ನ ಮಾಡಿದ್ರೆ ತದನಂತರದಲ್ಲಿ ಬೇರೆ ಬೇರೆ ಇನ್ಸ್ಟಾಗ್ರಾಮ್ ಐಡಿಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳೋದ್ರ ಮೂಲಕ ಆ ಮೂಲಕ ಮೆಸೇಜ್ ಅನ್ನ ಮಾಡೋದಕ್ಕೆ ಪದೇ ಪದೇ ಈ ರೀತಿ ಯತ್ನವನ್ನ ಮಾಡ್ತಿದ್ದ ಅಂತ ಹೇಳಿ ಈತ ಅಬಿಚುವಲ್ ಅಫೆಂಡರ್ ಆಗಿದ್ದ ಈ ವಿಚಾರದಲ್ಲಿ ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥ. ಆದ್ರೆ ಈ ಒಂದು ಪ್ರಕರಣವನ್ನ ಈ ಹಿಂದೆ ಯಾವುದಾದ್ರೂ ಕೂಡ ನಟಿಯರಿಗೆ ಅಥವಾ ಬೇರೆ ಯಾವ್ದಾದ್ರು ಸೆಲೆಬ್ರಿಟಿಗಳಿಗೂ ಕೂಡ ಮಾಡಿದ್ರೆ, ಜನಸಾಮಾನ್ಯರಿಗೂ ಕೂಡ ಮಾಡಿದ್ರೆ ಅವರದನ್ನ ಪೊಲೀಸರ ಗಮನಕ್ಕೆ ತಂದು ಎಲ್ಲಾದ್ರೂ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ರೆ ಇಷ್ಟು ಬೆಳವಣಿಗೆ ಆಗ್ತಿರ್ಲಿಲ್ಲ ಅಂತ ಹೇಳಿ ಅಂದಾಜಿಸಬಹುದಾಗಿದೆ.
ಓಕೆ ಓಕೆ ಧನ್ಯವಾದ ಶಿವಪ್ರಸಾದ್.
ಮಧುಶ್ರೀ.